ಸರ್, ಈಗ ಡಿ ಬಾಸ್ ದರ್ಶನ್ ಅವರ ಒಂದು ಕೊಲೆ ಆರೋಪದಲ್ಲಿ ಬಂಧನವಾಗಿದೆ. ಸೊ ಒಂದು ಸಾರ್ವಜನಿಕರ ಜೀವನದಲ್ಲಿ ಇರ್ತಕ್ಕಂಥ ಒಬ್ಬ ಜನ ಈಗ ಏನು ಅಂದ್ಕೋಬಹುದು ಸರ್ ಈ ವಿಚಾರ?
ನೋಡಿ, ಇದು ಭಾಳ ಒಂದು ರಾಕ್ಷಸಿ ಕೃತ್ಯ. ಇವತ್ತು ದರ್ಶನ್ ಅವ್ರ ಹೆಸರು ಅದರಲ್ಲಿ ಬರ್ತಾ ಇದೆ ಮತ್ತು ಅವರ ಹಿಂಬಾಲಕರು ಇದನ್ನು ಆ ಒಂದು ವ್ಯಕ್ತಿಯನ್ನು ಕೊಂದಿದ್ದಾರೆ ಅನ್ನುವಂಥದ್ದು ಇವತ್ತು ಎಲ್ಲ ಪತ್ರಿಕೆಯಲ್ಲಿ ಬಂದದ, ಎಲ್ಲ ಇದರಲ್ಲಿ ಬಂದದ. ರೇಣುಕಾಸ್ವಾಮಿ ಅನ್ನೋಂಥ ವ್ಯಕ್ತಿ ಪಾಪ ನೋಡಿ ಇನ್ನೋಸೆಂಟು ಮತ್ತು ಒಬ್ಬನೇ ಮಗ ತಂದೆ ತಾಯಿಗೆ, ಮತ್ತು ಹೆಂಡತಿ ಗರ್ಭಿಣಿ ಇದ್ದಾಳೆ. ಇಂಥ ಸಂದರ್ಭದಲ್ಲಿ ಇವತ್ತು ಆತ ಏನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟರು, ಮತ್ತೊಂದು ಕಾರಣ ನಿಜವಾಗಿ ಅದೇನಾದರೂ ಡಿಫಾಮೇಟರಿ ಇದ್ದರೆ ಅಥವಾ ಅಸಹ್ಯಕರವಾಗಿದ್ದ ಹೇಳಿಕೆಗಳು ಇದ್ದರೆ ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳೋಕ್ಕೆ ಎಲ್ಲ ರೀತಿಯಾದಂಥ ಹಕ್ಕು ಪ್ರತಿಯೊಬ್ಬರಿಗಿದೆ. ಅದನ್ನು ಮಾಡ್ಬೋದಾಗಿತ್ತು. ಅದು ಮಾಡಲಾರ್ದೇ ತಾವೇ ಕಾನೂನು ಕೈ ತೆಗೆದುಕೊಂಡು ಆತನಿಗೆ ಹೊಡೆದು ಬಡದು ಮಾಡಿ ಪೂರ್ತಿ ಆತನ ಮರ್ಡರ್ ಮಾಡುವಂಥದ್ದಕ್ಕೆ ಹೋಗಿದ್ದು ನೋಡಿದರೆ ಇದು ಅತಿರೇಕ ಆಗಿದೆ ಅಂತ ನಾನು ಹೇಳ್ತೀನಿ. ಹೀಗಾಗಿ ಈ ರೀತಿ ಘಟನೆ ಪುನರಾವರ್ತಿ ಆಗಬಾರ್ದು. ವ್ಯಕ್ತಿಗಳು ಯಾರೇ ದೊಡ್ಡವರು ಇರಲಿ, ಆದರೆ ಅವರು ಇನ್ವಾಲ್ವ್ ಇದ್ದಾರೋ ಇಲ್ಲ ಅನ್ನೋದು ಎನ್ಕ್ವೈರಿ ಆದಮೇಲೆ ಆಗ್ತದೆ. ಆದರೆ ಅವ್ರ ಹೆಸರು ಬಂದದ ಮೇಲೇ ಸಂಶಯಗಳು ಸ್ಟಾರ್ಟ್ ಆಗ್ತಾವೆ ಮತ್ತು ಅವ್ರ ಫಾಲೋವರ್ಸ್ ಇದನ್ನೆಲ್ಲ ಮಾಡಿದ್ದಾರೆ ಅನ್ನುವಂಥದ್ದು ಚಾಲು ಆಗಿದೆ. ಅದಕ್ಕಾಗಿ ಈ ರೀತಿಯಾದಂಥ ತಪ್ಪು ಮಾಡಿದಂಥ ವ್ಯಕ್ತಿಗಳು ಮತ್ತು ಭಾಳ ರಾಕ್ಷಸಿ ರೀತಿಯಿಂದ ಕೊಂದು ಹಾಕಿದಂಥ ಪ್ರವೃತ್ತಿ ಏನಿದೆಲ್ಲ, ಇದು ಬಹುಶಃ ಯಾರೂ ಸಹಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಸರ್ಕಾರ ಇದ್ರ ಬಗ್ಗೆ ಕಠಿಣವಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಎಲ್ಲ ರೀತಿಯಂಥ ಶಿಕ್ಷೆ ಕೊಡುವಂಥದ್ದು ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.